ಈಗ ವಿಜೇಂದ್ರ ಅವರು ಕೂಡ ಬದಲಾವಣೆ ಮಾಡಬೇಕು ಅಂತ ಹೇಳಿ ನಡೀತಿದೆ ಸರ್. ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡಬೇಕು, ತಟಸ್ಥ ಬಣ, ವಿರೋಧಿ ಬಣ ಎಲ್ಲರೂ ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರೆ.
ನೋಡಿ, ಭಾರತೀಯ ಜನತಾ ಪಾರ್ಟಿಲಿ ಒಂದೇ ಕಮಲದ ಹೂವು, ಬಣಗಳಿಲ್ಲ. ಅಭಿಪ್ರಾಯಗಳಲ್ಲಿ ವ್ಯತ್ಯಾಸ ಇರುತ್ತೆ. ಅಭಿಪ್ರಾಯಗಳನ್ನು ಮುಕ್ತವಾಗಿ ಚರ್ಚೆ ಮಾಡೋಕ್ಕೆ ಅವಕಾಶ ಇದೆ, ಆದರೆ ಬಹಿರಂಗವಾಗಿಲ್ಲ. ರಾಷ್ಟ್ರೀಯ ನಾಯಕರು ವಿಜಯೇಂದ್ರ ಅವ್ರನ್ನ ಅವರ ಸಂಘಟನೆ ಸಾಮರ್ಥ್ಯವನ್ನು
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಮತ್ತು ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿದರು. ಅಲ್ಲಿಯ ಕಾರ್ಯಕರ್ತರು ಮುಖಂಡರು ಎಲ್ಲರ ಸಹಕಾರದಿಂದ ಸಾಮರ್ಥ್ಯವನ್ನು ನೋಡಿ ರಾಜ್ಯದ ಅಧ್ಯಕ್ಷರು ಮಾಡಿದ್ದು ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು, ನಡ್ಡಾಜಿಯವರು, ಸಂತೋಷ್ಜಿಯವರು. ಸಾಮರ್ಥ್ಯ ನೋಡಿ ಕೊಟ್ಟಿರ್ತಾರೆ. ಅವರು ರಾಜ್ಯದ ಅಧ್ಯಕ್ಷ ಆದಮೇಲೆ ರಾಜ್ಯದ ಉದ್ದಗಲಕ್ಕೆ ಮೂಡ ಹಗರಣ ಇರ್ಬೋದು, ಮತ್ತು ಯಾವುದೇ ವಾಲ್ಮೀಕಿ ಹಗರಣ ಇರ್ಬೋದು, ಅಥವಾ ಭ್ರಷ್ಟಾಚಾರ ಇರ್ಬೋದು, ಜನಾಕ್ರೋಶ ಯಾತ್ರೆ ಇರ್ಬೋದು, ಕೊಟ್ಟಿರ್ತಕ್ಕಂಥ ಎಲ್ಲ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸಿದರೆ ನಮಗೆ ವಿಶ್ವಾಸ ಇದೆ. ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷ ಮುಂದುವರಿತೆ ಅಂತೇಳಿ ವಿಶ್ವಾಸ ಇದೆ, ನೂರಕ್ಕೆ ನೂರು ವಿಶ್ವಾಸ ಇದೆ, ಮುಂದುವರಿಬಹುದು ವಿಶ್ವಾಸ ಇದೆ, ಮುಂದುವರಿತಾರೆ. ಇದ್ರ ಜೊತೆಗೆ ಸನ್ಮಾನ್ಯ ನಮ್ಮ ನಾಯಕರಾದ ಯಡಿಯೂರಪ್ಪನವರು, ನಮ್ಮ ರಾಜ್ಯದ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಅನಗತ್ಯವಾಗಿ ಮಾಧ್ಯಮಗಳ ಮುಂದೆ ಚರ್ಚೆ ಮಾಡೋದು ಬೇಡ ಅಂತ ಹೇಳಿದ್ರೆ, ಹಾಗಾಗಿ ಹೆಚ್ಚು ನಾವು ಎಲ್ಲಿ ಮಾತಾಡ್ದಲ್ಲ ಹಂಗಂತೇಳಿ ನಮ್ಮ ವೈಫಲ್ಯ ಅಲ್ಲ. ಒಬ್ಬ ನಾಯಕರು ಯಡಿಯೂರಪ್ಪನವರಿಂತ ಹಿರಿಯ ನಾಯಕರು, ಮುತ್ಸದ್ದಿ ರಾಜಕಾರಣಿಗಳು, ವಿಜಯೇಂದ್ರ ಒಬ್ಬ ಯುವ ನಾಯಕ, ಅವ್ರು ಹೇಳಿ ಮೇಲೆ ನಾವು ನಮ್ಮ ಕೆಲಸ, ರೈತರ ಪರ ಹೋರಾಟಗಳು ದಿನನಿತ್ಯ ದಿನನಿತ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕ್ಷೇತ್ರ ಜನರಿಗೆ ಕೈಗೆ ಸಿಗ್ತೀವಿ, ಹೋರಾಟ ಮಾಡ್ತೀವಿ, ನ್ಯಾಯದ ಪರವಾಗಿ.
ಈಗ ನಿಮ್ಮ ಮಿತ್ರರೆಲ್ಲ ಹೋರಾಟ ಮಾಡ್ತಿದಾರಲ್ಲ, ಮಧು ಬಂಗಾರಪ್ಪ ಇರ್ಬೋದು, ಜಿ ಎಂ ಸಿದ್ದೇಶ್ವರ್ ಇರ್ಬೋದು, ಹರೀಶ್ ಇರ್ಬೋದು, ಅವರು ನಿಮ್ಮ ಪಕ್ಷದವ್ರು ಯಾರು ಹೋರಾಟಗಾರರು, ಅವ್ರು ಯಾವ ಹೋರಾಟಗಾರರು?
ಅಣ್ಣ, ಮಧು ಬಂಗಾರಪ್ಪ ಸಚಿವನ ಮರಿಬೇಡ.
ಕುಮಾರ್ ಬಂಗಾರಪ್ಪ, ಕುಮಾರ್ ಬಂಗಾರಪ್ಪ
ಅವ್ರು ಹೇಳಿದ್ದು, ಅವನು ಎಷ್ಟೇ ಸಿಟ್ಟು ಮಾಡಿದ್ರು ಅವನು ಅವನಿಗೂ ನಮ್ಮ ಮೇಲೆ ಒಂದು ರೀತಿ ಪ್ರೀತಿ. ಅವನು ತಡಿ, ಅವನು ಆಡಳಿತ ಪಕ್ಷದಾಗಿ ಅಲ್ಲ ಪ್ರತಿಪಕ್ಷದಾಗಿ ನನಗೆ ಕೇಳ್ತಾನೆ, ಹಂಗೆ ಒಂದು ಏನು ಮಾಡೋಕ್ಕಲ್ಲ ಇದ್ದಿದ್ದೆ.
ಅಲ್ಲ, ನಿಮಗೆ ಒಂದು ಒಂದು ಲಾಜಿಕ್ ಹೇಳಿದ್ರಿ, ಹೂವಿಗೆ ಮುತ್ತು ಕೊಡೋದು ಅಂತ.
ಇಲ್ಲ ಅಣ್ಣ ತಡಿ, ಏ ಅಣ್ಣ ಅದು ಬಿಡು.
ಲಾಜಿಕ್ ಸ್ವಲ್ಪ ಲಾಜಿಕ್ ಸ್ವಲ್ಪ ಬಿಡಿಸಿ ಹೇಳಿ ಅಂತ.
ಇನ್ನು ರಾಜಕಾರಣ ಹೆಂಗಿರ್ಬೇಕು, ಚರ್ಚೆಗಳು ಆರೋಗ್ಯ, ಟೀಕೆ ಟಿಪ್ಪಣಿಗಳು ಆರೋಗ್ಯಕರವಾಗಿರಬೇಕು. ವೈಯಕ್ತಿಕವಾಗಿ ನಿಂದನೆ ನಾನು ಮಾಡಿಲ್ಲ. ಅದೇಳಿದ್ರೆ ಕ್ಯಾಸಿನೋ ಅಥವಾ ಆನ್ಲೈನ್ ಗ್ಯಾಮ್ಲಿಂಗು ಮತ್ತೊಂದು ನಾನು ಹೇಳಿದ್ದಲ್ಲ. ನಾನು ಮರಳಿಂದಂದು ಹೇಳುವಾಗ ನಿನ್ನೆ ಸಹಸ್ರಾರು ಜನ ನಾವು ರಸ್ತೆ ತಡೆ ಚಳವಳಿ ಮಾಡಿದ್ವಿ. ನಾಳೆ ಮತ್ತೆ ಶುಕ್ರವಾರ ಮಾಡ್ತೀವಿ, ಶನಿವಾರ ದಾವಣಗೆರೆ ಬಂದ್ ಕರೆ ಕೊಟ್ಟಿದ್ವಿ, ಮಾಡೇ ಮಾಡ್ತೀವಿ. ದಾವಣಗೆರೆಯಿಂದ ಬಿ ಆರ್ ಪಿ ಅವರಿಗೂ ಪಾದಯಾತ್ರೆ ಮಾಡ್ತೀವಿ. ನಮ್ಮ ಹಕ್ಕು ನಮ್ಮ ನೀರು ಹೋರಾಟ ಮಾಡ್ತೀವಿ. ಹೋರಾಟ ನಮ್ಮ ಜನ್ಮ ಸಿದ್ಧ ಹಕ್ಕು. ಹಾಗಾಗಿ ನಮ್ಮ ಹೋರಾಟಗಳು ಯಾವ ರೀತಿ ಇರಬೇಕು, ಚರ್ಚೆಗಳು ಯಾವ ರೀತಿ ಇರಬೇಕು, ಕೆಸರಾರ್ ಚಾರ್ಟ್ ಇರ್ಬೋದು, ಜನ ಭಾಳ ಸೂಕ್ಷ್ಮ ಗಮನಿಸ್ತಾರೆ. ಅದಕ್ಕೆ ಹೇಳಿದ್ದೀನಿ ನಾನು. Thank you.
ಆರೋಗ್ಯ ಚೆನ್ನಾಗಿದೆಯಲ್ಲ ಸರ್? ನಿನ್ನೆ ಪಾಪ ಎಲ್ಲ ಪೊಲೀಸ್ ನೂಕಾಟ.
ಈ ರಾಜಕಾರಣದಲ್ಲಿ ಎಲ್ಲರಿಗೂ ಗಟ್ಟಿಯಾಗಿದ್ದೇ ಬರ್ತೀನಿ.